ನಮಸ್ಕಾರ ಎಲ್ರಿಗೂ. ಯಾವುದೇ ಟೈಲರಿಂಗ್ ಶಾಪ್ ಇಲ್ಲದೇ ನಾವು ಮನೆಯಲ್ಲೇ ಹೆಣ್ಮಕ್ಳು ಯಾವ ರೀತಿ ಹೊರಗಡೆ ಹೋಗ್ದಿರ ಮನೆ ಕೆಲಸ ನೋಡಿಕೊಂಡು 40ರಿಂದ 50 ಸಾವಿರ ಹೇಗೆ ಸಂಪಾದನೆ ಮಾಡ್ಬೋದು, ಅದು ಕೂಡ ಹಳ್ಳಿಯಲ್ಲಿ, ಯಾವುದೇ ರೀತಿ ದೊಡ್ಡ ಸಿಟಿಯಲ್ಲ ಏನಲ್ಲ, ತುಂಬಾ ಚಿಕ್ಕ ಹಳ್ಳಿಯಲ್ಲಿ ಕೂಡ ತಿಂಗಳಿಗೆ 40ರಿಂದ 50 ಸಾವಿರ ಯಾವ ರೀತಿ ಸಂಪಾದನೆ ಮಾಡ್ಬೋದು, ನಾನು ಯಾವ ರೀತಿಯಾಗೆಲ್ಲ ನಾನು ಕಸ್ಟಮರ್ನ ನನ್ನ ಹತ್ರ ಬಟ್ಟೆ ಅವರು ಒಂದು ಸಲ ಬಂದರು ಅಂದರೆ ನೆಕ್ಸ್ಟ್ ಇನ್ನೊಬ್ರ ಹತ್ರ ಹೋಗಬಾರ್ದು ಅವ್ರದ್ದು ಯಾವುದೇ ಕಾರಣಕ್ಕೂ. ಆ ರೀತಿ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು ತಿಂಗಳಿಗೆ ನಾನು ಅಂದಾಜು ಎಷ್ಟು ಮಾಡ್ಬೋದು, ಒಂದು ತಿಂಗಳಿಗೆ ಎಷ್ಟು ಸಂಪಾದನೆ ಆಗುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಖಂಡಿತ ಎಲ್ಲವನ್ನು ಶೇರ್ ಮಾಡ್ಕೊತೀನಿ. ಹಾಗೆಯೇ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಕೊಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇದಕ್ಕೇನು ಅಂದರೆ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ತುಂಬಾ ನಿಮಗೆ ಮೋಟಿವೇಶ್ನಲ್ ವಿಡಿಯೋ ಒಂದಷ್ಟು ನಿಮಗೂ ಇದರಿಂದ ಯೂಸ್ ಆದರೂ ಆಗ್ಬೋದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಏನು ಮಾಡ್ತೀನಿ ಅಂದರೆ ಫಸ್ಟು ಒಂದು ತಿಂಗಳ ಪೇಮೆಂಟ್ ಏನಿದೆ ಅದನ್ನು ನಾನು ಒಂದು ತಿಂಗಳವರೆಗೂ ಅದನ್ನು ಖರ್ಚಿಗೆ ಇಟ್ಕೊಂಡಿರ್ತೀನಿ. ಅಂದ್ರೇನು, ಹೋದ ತಿಂಗಳಲ್ಲಿ ಇರುವಂಥ ದುಡ್ಡನ್ನ ನಾನು ಈ ತಿಂಗಳೆಲ್ಲ ಖರ್ಚಿಗೆ ಇಟ್ಕೊಂಡಿರ್ತೀನಿ. ಹಾಗೆಯೇ ಈ ತಿಂಗಳು 1ನೇ ತಾರೀಕಿಂದ ಎಷ್ಟು ಬರುತ್ತೆ, ಅದು ಎಷ್ಟೇ ಬರಲಿ, ಒಂದು ದಿವಸಕ್ಕೆ ಎಷ್ಟೇ ಬಂದ್ರೂ ಒಂದು ಡಬ್ಬಿಯಲ್ಲಿ, ಈಗ ನಾನು ಫಸ್ಟಿಗೆ ಡಬ್ಬಿ ತೋರಿಸಿದ್ನಲ್ಲ, ಆ ಡಬ್ಬಿಯಲ್ಲಿ ಹಾಕಿಡ್ತೀನಿ. ಆ ಡಬ್ಬಿ ಒಂದು ಫುಲ್ ಆದಮೇಲೆ ಎರಡನೇ ಡಬ್ಬಿನ ನಾನು ತೊಗೊಂಡಿರ್ತೀನಿ. ಅದರಿಂದ ನಾನು ಮಧ್ಯದಲ್ಲಿ ಏನೇ ಅರ್ಜೆಂಟ್ ಇದೆ ಅಂದರೂ ಇದರಿಂದ ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೂಡ ತೆಗೆಯೋದಿಲ್ಲ. ಅದು ಏನಾಗುತ್ತೆ ಅಂದರೆ ನಮಗೂ ಒಂದು ಇಂಟ್ರೆಸ್ಟ್ ಇರುತ್ತೆ, ಓ ನಾನು ಈ ತಿಂಗಳು ಇಷ್ಟು ದುಡ್ಡು ಸಂಪಾದನೆ ಮಾಡಿದ್ದೀನಿ ಅನ್ನೋ ಲೆಕ್ಕ ಇರುತ್ತೆ ನಮಗೆ. ತಿಂಗಳು ತಿಂಗಳು ಎಷ್ಟಾಗುತ್ತೆ ಅನ್ನೋದು ಕೂಡ ನಮಗೆ 1ನೇ ತಾರೀಕು ಬಂತಪ್ಪ, ಈಗೇನಾಗುತ್ತೆ ಅಂದರೆ 30ನೇ ತಾರೀಕು ಬಂತು ಅಂದರೆ 30, 31 ಆಗ್ತಿದ್ದಂಗೆ ನಾಳೆ 1ನೇ ತಾರೀಕು ನಮ್ಮ ದುಡ್ಡು ಎಷ್ಟಾಗಿದೆ, ನಮ್ಮ ಈ ತಿಂಗಳು ಎಷ್ಟು ಪೇಮೆಂಟ್ ಆಗಿರ್ಬೋದು ಅನ್ನೋದೊಂದು ಖಂಡಿತ ಕ್ಯೂರಿಯಾಸಿಟಿ ಇರುತ್ತೆ, ಇಂಟ್ರೆಸ್ಟ್ ಕೂಡ ಇರುತ್ತೆ. ಓ ಈ ತಿಂಗಳು ಇಷ್ಟಾಗಿದೆ, ಮುಂದಿನ ತಿಂಗಳು ಇನ್ನೂ ಇದಕ್ಕಿಂತ ಜಾಸ್ತಿ ಮಾಡಬೇಕು, ಅಯ್ಯೋ ಈ ತಿಂಗಳು ಕಡಿಮೆ ಆಗಿದೆ ಅಂತ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬಾರ್ದು. ಯಾಕೆಂದರೆ ಈಗ ಮನೆ ಅಂತಂದಮೇಲೆ ಮದುವೆಗೆ ಹೋಗೋದಿರುತ್ತೆ, ಊರಿಗೆ ಹೋಗೋದಿರುತ್ತೆ, ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಅಥವಾ ಹುಷಾರಿಲ್ದಿರೋನೋ ಹಾಗೆ ಏನೋ ಒಂದಾದ್ರೂ ಓ ಈ ತಿಂಗಳು ಇಷ್ಟು ಆಯ್ತಲ್ಲ, ಈ ತಿಂಗಳು ಇಷ್ಟು ಆಯಿತು ಪರವಾಗಿಲ್ಲ, ಮುಂದಿನ ತಿಂಗಳಾದರೂ ನಾನು ಜಾಸ್ತಿ ಮಾಡ್ತೀನಿ ಅನ್ನೋದು ಕಾನ್ಫಿಡೆನ್ಸ್ ಫಸ್ಟ್ ನಮಗೆ ಬರಬೇಕು. ಅಯ್ಯೋ ನನಗೆ ಬಟ್ಟೆನೇ ಬರಲ್ಲ, ನಾನು ಹೊಲಿಯೋದೇ ಇಲ್ಲ ಅಂತ ನಾವು ಕೂತ್ಕೊಂಡ್ರೆ ಅಲ್ಲೇ ಉಳಿದ್ಬಿಡ್ತೀವಿ, ಮುಂದಕ್ಕೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಅದು ಏನಾಗುತ್ತೆ, ನಾನು ಖಂಡಿತ ಈ ತಿಂಗಳು ಇಷ್ಟು ಬಟ್ಟೆ ಹೊಲಿದೇ ಹೊಲಿತೀನಿ, ಕಸ್ಟಮರ್ ಬಂದೇ ಬರ್ತಾರೆ. ಇದ್ರ ಬಗ್ಗೆ ಎಲ್ಲ ಕೂಡ ಫ್ರೆಂಡ್ಸ್ ನಾನೊಂದು ಗ್ಲಾಸ್ ನೀರಿಂದು ನಿಮಗೆ ಎಷ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಟ್ಟಿದ್ದೀನಿ, ಆ ವಿಡಿಯೋ ನೋಡಿ ನಿಮಗೆ ಖಂಡಿತ ಕಸ್ಟಮರು ಜಾಸ್ತಿ ಆಗೇ ಆಗ್ತಾರೆ.
ಇನ್ನೂ ಒಂದು ಅದೇ ಹೇಳಿದ್ನಲ್ಲ, ನಾನು ಒಂದು ತಿಂಗಳವರೆಗೂ ಹಾಕಿರ್ತೀನಿ ಅಂತ. ಇನ್ನು ನೀವು ಕಸ್ಟಮರ್ ಹತ್ರ ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದಾಗ ನಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಫಸ್ಟ್ನೇದು ಏನು ಮಾಡಬೇಕು ಅಂದರೆ, ಕಸ್ಟಮರ್ ಹೇಳಿರೋ ಟೈಮಿಗೆ ಬಟ್ಟೆ ಕೊಡಬೇಕು. ಅಯ್ಯೋ ಇನ್ನೂ ರೆಡಿಯಾಗಿಲ್ಲ ನಾಳೆ ಬನ್ನಿ, ಅಥವಾ ಇನ್ನೂ ಹುಕ್ ಹಾಕಿಲ್ಲ ಸಂಜೆ ಬನ್ನಿ, ಆ ಥರ ಅವ್ರನ್ನ ಅಡ್ಡಾಡ್ಸಿದ್ರೆ ಏನಾಗುತ್ತೆ, ಅವ್ರಿಗೆ ಬೇಜಾರಾಗುತ್ತೆ. ಅದರಲ್ಲೂ ಒಂದೊಂದು ಕಡೆ ಟೈಲರಿಂಗ್, ಈಗ ನಾವು ಟೈಲರ್ ಮಾಡ್ತೀವಿ, ಮನೆ ನಮ್ಮದು ದೂರ ಇದ್ದರೂ ಕೂಡ ಬರ್ತಾರೆ ಅಂತ ಅಂದರೆ ನಾವು ಮಾಡೋ ಕೆಲಸ ಕರೆಕ್ಟಾಗಿರಬೇಕು. ಒಂದು ಸ್ವಲ್ಪ ಏನಾದರೂ ಮೈಯಲ್ಲಿ ಲೂಸು ಟೈಟು ಆದರೆ ಕೂಡ ಅದು ಮ್ಯಾಟರ್ ಆಗಲ್ಲ. ಯಾಕೆಂದರೆ ನಾವು ಅವರು ಹೇಳಿರೋ ಟೈಮ್ಗೆ ಕೊಡಬೇಕು ಒಂದು, ಇನ್ನೊಂದು ಅವ್ರು ಬಂದಿರೋರ ಹತ್ರ ಸ್ವಲ್ಪ ಚೆನ್ನಾಗಿ ಮಾತಾಡಬೇಕು. ಅವ್ರ ಹತ್ರ ಅಯ್ಯೋ ಹ್ಞೂ ಸರಿ ಆಯಿತು ಒಂಥರ ಆ್ಯಟಿಟ್ಯೂಡ್ ತೋರಿಸಿದ್ರೆ ಅಂದರೆ ಏನಾಗುತ್ತೆ, ಅದು ನಮಗೆ ಕೆಲಸಕ್ಕೆ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದಾಗ ನಾವು ಯಾವ ರೀತಿ ಇರ್ತೀವೋ ಅನ್ನೋದ್ರ ಮೇಲೆ ನಮ್ಮ ಬಿಸ್ನೆಸ್ ನಿಂತಿರುತ್ತೆ. ಹಾಗಾಗಿ ಬಂದಿರೋರ ಹತ್ರ ಚೆನ್ನಾಗಿ ಮಾತಾಡಿ, ಓ ಇವತ್ತಿಲ್ಲ ನಾಳೆ ಕೊಡ್ತೀನಿ, ಈ ಟೈಮಿಗೆ ಕೊಡ್ತೀನಿ, ಇಷ್ಟು ಅಮೌಂಟ್ ಆಗುತ್ತೆ, ಕರೆಕ್ಟಾಗಿ ಎಲ್ಲದು ನೀವು ಕ್ಲಿಯರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಕಸ್ಟಮರ್ದು ಒಂದು ಇದು ಇರಬೇಕು. ಓ ಇವ್ರ ಹತ್ರ ಹೋದರೆ ನಮಗೆ ಹೇಳಿದ್ದ ಟೈಮಿಗೆ ಕೊಡ್ತಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಫಸ್ಟು ಅನ್ನೋದನ್ನು ನಾವು ಹೆಸ್ರು ತೊಗೋಬೇಕು. ಯಾಕೆಂದರೆ ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ನಾವು ಏನು ಕಸ್ಟಮರ್ ಹತ್ರ ಹೆಸ್ರು ಉಳಿಸ್ಕೊತೀವೋ ಅದೇ ನಮಗೆ ಕೆಲಸನ ಕೊಡೋದು ಅಂತ ನಾನು ನಂಬಿರೋದು. ಆಮೇಲೆ ಇನ್ನೂ ಒಂದು ಏನಂದರೆ, ಈಗ ಸಡನ್ನಾಗಿ ಏನೋ ಒಂದು ಫಂಕ್ಷನ್ನು ಇರುತ್ತೆ, ಅರ್ಜೆಂಟಾಗಿ ಒಂದೇ ದಿನ ಅಥವಾ 2 ದಿನ ಟೈಮ್ ಇರುತ್ತೆ ಅಂದ್ಕೊಳ್ಳಿ, ಒಂದು 20ರಿಂದ 30ರವರೆಗೂ ಬ್ಲೌಸ್ ಇದ್ದರೂ ಕೂಡ ಅಯ್ಯೋ 2 ದಿನ 3 ದಿನ ಟೈಮಿದೆ, ಒಂದು ವಾರ ಟೈಮಿದೆ, ಅಯ್ಯೋ ಇಷ್ಟು ಅಂದರೆ ನನಗಾಗಲ್ಲ ಅಂತ ಯಾವ ಕಾರಣಕ್ಕೂ ಹೇಳೋಕೆ ಹೋಗಬೇಡಿ. ಯಾಕೆ ಅಂದರೆ ನಾವು ಆ ಟೈಮಲ್ಲಿ ಆ ಥರ ಟೈಮಲ್ಲಿ ನಾವು ಏನಾದರೂ ಸ್ಟಿಚ್ ಮಾಡಿಕೊಟ್ವಿ ಅಂದರೆ ನಾವು ಎಂಥ ಅರ್ಜೆಂಟ್ ಇದೆ ಅಂದರೂ ಕೂಡ ಇವರು ಸ್ಟಿಚ್ ಮಾಡಿಕೊಡ್ತಾರೆ ಅನ್ನೋದೊಂದು ಅವ್ರಿಗೆ ನಮ್ಮ ಮೇಲೆ ಇದು ಇರುತ್ತೆ. ಈಗ ನೋಡಿ, ಈಗ ಒಂದು ಮೊನ್ನೆ ರೀಸೆಂಟ್ಲಿ ಒಂದು ಗೃಹ ಪ್ರವೇಶ ಇತ್ತು. ಒಂದೇ ದಿನ ಟೈಮ್ ಇದ್ದಿದ್ದು 8 ಬ್ಲೌಸ್ ಇತ್ತು ಅವ್ರದ್ದು. 8 ಸೀರೆ ಫಿಕೋ ಫಾಲ್ಸು, ಹಾಗೆಯೇ 8 ಬ್ಲೌಸು ಸ್ಟಿಚ್ ಮಾಡೋದಿತ್ತು. ಒಂದೇ ದಿನ ಟೈಮ್, ಒಂದು ಡೇ ಒಂದು ನೈಟ್, ನೆಕ್ಸ್ಟ್ ಡೇ ಸಾಯಂಕಾಲನೇ ಕೊಡಬೇಕಾಗಿತ್ತು. ಯಾಕೆಂದರೆ ಅದು ಮರುದಿನನೇ ಅದು ಗೃಹ ಪ್ರವೇಶ ಇತ್ತು. ನಿಜ ಹೇಳ್ತೀನಿ, ನಾನು ಆ ಟೈಮಿಗೆ ಸಾಯಂಕಾಲ 4 ಗಂಟೆ ಅನ್ನೋಷ್ಟೊತ್ತಿಗೆ ರೆಡಿ ಮಾಡಿದೆ. ಅದು ಏನಾಗುತ್ತೆ ಗೊತ್ತಾ, ಆ ಥರ ಇದ್ದಾಗ ನಮಗೆ ದುಡ್ಡು ಕೂಡ ಜಾಸ್ತಿನೇ ಆಗುತ್ತೆ. ನೋಡಿ, ಈಗ ಒಂದು ಅದು ಎಷ್ಟಾಯಿತು, 8 ಬ್ಲೌಸು ಫಿಕೋ ಫಾಲು ಬ್ಲೌಸ್ ಹೊಲಿಯೋದು ಎಲ್ಲ ಸೇರಿ 3,500 ಆಯ್ತದು. 3,500 ರೂಪಾಯಿ ನಾವು ಒಂದು ದಿನ ಒಂದೂವರೆ ದಿನದಲ್ಲಿ ಮಾಡೋಕ್ಕಾಗುತ್ತಾ? ಬೇರೆ ದಿನ ಆದರೆ ಅದನ್ನೇ ನಾವು 8 ದಿನದವರೆಗೂ ಹೊಲಿತಾ ಇರ್ತೀವಿ. ಹಾಗಾಗಿ ಅರ್ಜೆಂಟ್ ಯಾವುದು ಬರುತ್ತೋ ಅದನ್ನು ನನ್ನಿಂದ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಹೇಳೋಕೆ ಹೋಗಬೇಡಿ. ನಿಮ್ಮ ಕೈಲಿ ಆದಷ್ಟು ನಿಮ್ಮ ಇದನ್ನು ನೋಡ್ಕೊಳ್ಳಿ.
ನನ್ನಿಂದ ಇಷ್ಟಾಗತ್ತಾ, ಹೊಲಿಯೋದಕ್ಕಾಗತ್ತಾ ಅನ್ನೋದನ್ನು ನೋಡಿಕೊಂಡು ನೀವು ಅದ್ರ ಮೇಲೆ ಸ್ಟಿಚ್ ಮಾಡ್ಬೋದು. ಅವ್ರ ಹತ್ರ ಪ್ರೀತಿಯಿಂದ ಮಾತಾಡಿ ಒಂದು. ಆಮೇಲೆ ಹಾಗೆಯೇ ನಾನು ನಮ್ಮ ವರ್ಕರ್ಸ್ಗೆ ಎಷ್ಟು ಒಂದು ಬ್ಲೌಸ್ಗೆ ದುಡ್ಡು ಕೊಡ್ತೀನಿ, ಬ್ಲೌಸ್ಗೆ ಎಷ್ಟು ಕೊಡ್ತೀನಿ, ಹಾಗೆ ಡ್ರೆಸ್ಸಿಗೆ, ಫಿಕೋ ಫಾಲ್ಸ್ ಎಲ್ಲದಕ್ಕೂ ಕೂಡ ನಾನು ಇಬ್ಬರು ಇದ್ದಾರೆ ವರ್ಕರು. ಒಬ್ಬರಂತೂ ಫುಲ್ ರೆಗ್ಯುಲರಾಗಿ ಒಂದಿನ ಅಬ್ಸೆಂಟ್ ಆಗದಿರ ಡೈಲಿ ಬರ್ತಾರೆ. ಅದರಲ್ಲಿ ಒಬ್ಬರು ಏನಿದೆ ಅವಾಗವಾಗ ಅಂದ್ರೇನು ಡೈಲಿ ಬರೋದಿಲ್ಲ ಅವರು. ಒಂದು ವಾರದಲ್ಲಿ 4 ದಿವಸ 5 ದಿವಸ ಬಂದಿರ್ತಾರೆ ಅಷ್ಟೇ. ಆದ್ರೂ ಅವರಾದ್ರೂ ಒಂದು ವಾರಕ್ಕೆ ಎಷ್ಟು ಮಿನಿಮಮ್ ಖಂಡಿತ ಸಂಪಾದನೆ ಮಾಡ್ತಾರೆ. ಒಬ್ಬರು ಸ್ಪೀಡಿ ಕೆಲಸ ಇರುತ್ತೆ, ಒಬ್ಬೊಬ್ರದ್ದು ನಿಧಾನ ಕೆಲಸ ಇರುತ್ತೆ. ಕಸ್ಟಮರ್ದು ದುಡ್ಡು ನಾವು ಹೇಗೆ ತೊಗೊತೀವೋ ಅದರಲ್ಲಿ ನಾನು ಎಷ್ಟು ಕೊಡ್ತೀನಿ ವರ್ಕರ್ಗೆ ಅಂತ ನೋಡೋದಾದರೆ, ಈಗ ನಮ್ಮ ಕಡೆ ಸಾದಾ ಬ್ಲೌಸಿಗೆ ಏನಿದೆ 70 ರೂಪಾಯಿ ಇದೆ. ಪ್ಲೇನ್ ಬ್ಲೌಸು, ಯಾವುದೇ ರೀತಿ ಲೈನಿಂಗ್ ಹಾಕದೇ ಇರುವಂಥ ಬ್ಲೌಸಿಗೆ ನಾನು 70 ರೂಪಾಯಿ ನಾನು ತೊಗೊಂಡ್ರೆ ಅವರಿಗೆ 30 ರೂಪಾಯಿನ ನಾನು ಕೊಡ್ತೀನಿ ಒಂದು ಪ್ಲೇನ್ ಬ್ಲೌಸಿಗೆ. ದಾರ, ಕಟಿಂಗು ಎಲ್ಲ ಅದಕ್ಕೆ ಮೆಟೀರಿಯಲ್ಸ್ ಎಲ್ಲನೂ ನನ್ನದೇ. ಏನಿದ್ರೂ ಅವರು ಸ್ಟಿಚ್ ಮಾಡಿ ಕೊಡೋದು ಅಷ್ಟೇ ಆಗಿರುತ್ತೆ. ಹುಕ್ಕು ಕೂಡ ಅವರೇ ರೆಡಿ ಮಾಡಿಕೊಡ್ತಾರೆ. ಅದಕ್ಕೆ ನಾನು ಪ್ಲೇನ್ ಬ್ಲೌಸ್ಗೆ ಒಂದು ಬ್ಲೌಸ್ಗೆ 30 ರೂಪಾಯಿ ಕೊಡ್ತೀನಿ. ಲೈನಿಂಗ್ ಬ್ಲೌಸ್ಗೆ ಆದರೆ ಲೈನಿಂಗು ಎಲ್ಲ ಮೆಟೀರಿಯಲ್ಸು ಎಲ್ಲ ನನ್ನದೇ, ಸ್ಟಿಚ್ ಮಾಡೋದು ಹುಕ್ ಹಾಕೋದು ಅವ್ರ ಕೆಲಸ. ಅದಕ್ಕೆ ಬ್ಲೌಸ್ಗಾದರೆ ನಾನು ಎಷ್ಟು ಕೊಡ್ತೀನಿ, ನಾನು ತೊಗೊಳ್ಳೋದು ಎಷ್ಟು ಫಸ್ಟು ಅಂದರೆ, ಲೈನಿಂಗ್ನ ನಾನೇ ಹಾಕಿ ಹೊಲ್ದೆ ಅಂದರೆ ಒಂದು ಬ್ಲೌಸ್ಗೆ 180 ರೂಪಾಯಿ ತೊಗೊತೀನಿ ನಾನು ಲೈನಿಂಗ್ ಬ್ಲೌಸ್ಗೆ. ನನ್ನದೇ ಲೈನಿಂಗ್ ಆದರೆ ಈ ಕಡೆ ಕೊಡೋದೇ ಅಷ್ಟು ತುಂಬಾ ಕಡಿಮೆ ರೇಟಿದೆ ಈ ಕಡೆ. 180 ರೂಪಾಯಿ ತೊಗೊತೀನಿ ಲೈನಿಂಗ್ ಬ್ಲೌಸು. ಯಾವುದೇ ರೀತಿ ಲೇಸ್ ಇಲ್ಲ, ಡಿಸೈನ್ ಇಲ್ಲ, ಏನೂ ಇಲ್ಲ, ಪ್ಲೇನ್ ಹಾಗೆ ಸಾದಾ ಹೊಲಿಯೋದಕ್ಕೆ. ಅವ್ರಿಗೆ ನಾನೇನು ಮಾಡ್ತೀನಿ, 80 ರೂಪಾಯಿ ಕೊಡ್ತೀನಿ ಮೇಲೆದು. 80 ರೂಪಾಯಿ ಏನಿದೆ, ಯಾಕೆಂದರೆ ಈಗ ಲೈನಿಂಗ್ ಪೀಸು ನಾನೇ 30 ರೂಪಾಯಿ ಕೊಟ್ಟು ಹಾಕಿರೋದ್ರಿಂದ ನಾನು ಅದರಿಂದ ಅವರಿಗೆ 80 ರೂಪಾಯಿ ಕೊಡ್ತೀನಿ. ಒಂದು ಬ್ಲೌಸ್ಗೆ ನನಗೆ 100 ರೂಪಾಯಿ ಉಳಿಯುತ್ತೆ. ಇಬ್ಬರಿಂದ ನಮ್ಮ ಕ್ಲಾಸಲ್ಲಿ ಪ್ರತಿ ದಿವಸ 10 ಬ್ಲೌಸ್ ಆದ್ರೂ ರೆಡಿ ಆಗುತ್ತೆ ಒಂದು ದಿನಕ್ಕೆ 10 ಬ್ಲೌಸು. ಅದು ಸಾದಾನೇ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು, ಯಾವುದೇ ಆಗಿರಲಿ. ಒಂದು ಈಗ ಒಂದು ದಿನಕ್ಕೆ 6 ಬ್ಲೌಸ್ ಹೊಲಿತಾರೆ ಅಂದರೆ 3 ಲೈನಿಂಗ್ ಹೊಲ್ದಿರ್ತಾರೆ, 3 ಸಾದಾ ಬ್ಲೌಸ್ ಹೊಲ್ದಿರ್ತಾರೆ. ಹಾಗೆಯೇ ಡ್ರೆಸ್ಸಿಗೆ ನಾನು ಒಂದು ಡ್ರೆಸ್ಸಿಗೆ ಅವ್ರಿಗೆ ನಾನು ತೊಗೊಳ್ಳೋದು ಎಷ್ಟು ತೊಗೊತೀನಿ ಅಂದರೆ, ವಿತೌಟ್ ಲೈನಿಂಗ್, ವಿತ್ ಲೈನಿಂಗ್ ಆದರೆ 300 ರೂಪಾಯಿ, ಲೈನಿಂಗ್ ಬಿಟ್ಟು ಅಂದರೆ 250 ರೂಪಾಯಿ. ನಾನು ಒಂದು ಟಾಪು ಪ್ಯಾಂಟ್ ಸೆಟ್ಟಿಗೆ 250 ರೂಪಾಯಿ ತೊಗೊತೀನಿ. ಲೈನಿಂಗ್ ಹಾಕಿದ್ರೆ 300 ರೂಪಾಯಿ ತೊಗೊತೀನಿ. ನಾನು ಅದರಲ್ಲಿ ಕೊಡೋದು ಅವ್ರಿಗೆ ಎಷ್ಟು ಅಂದರೆ 120 ರೂಪಾಯಿ ಡ್ರೆಸ್ಸಿಗೆ ಕೊಡ್ತೀನಿ. ಒಂದು ಪ್ಯಾಂಟು ಟಾಪು ಸ್ಟಿಚ್ ಮಾಡಿದ್ರು ಅಂದರೆ ಅವ್ರಿಗೆ 120 ರೂಪಾಯಿ ಕೊಟ್ಟಿರ್ತೀನಿ. ಹಾಗೆಯೇ ಫಾಲ್ಗೆ ಎಷ್ಟು, ಫಾಲ್ಗೆ ನಾನು ತೊಗೊಳ್ಳೋದು 50 ರೂಪಾಯಿ. ನಮ್ಮದೇ ಫಾಲ್ ಆಗಿರೋದ್ರಿಂದ ಪಿಕೋ ಫಾಲ್ ಎಲ್ಲ ಸೇರಿ ನಾನು ಒಂದು ಸೀರೆಗೆ 50 ರೂಪಾಯಿ ತೊಗೊತೀನಿ. ಅದರಲ್ಲಿ 20 ರೂಪಾಯಿ ಅವ್ರಿಗೆ ಕೊಡ್ತೀನಿ. ಯಾಕೆಂದರೆ ನಾನು ಈಗ ಫಾಲ್ಗೂ ನಾನು ದುಡ್ಡು ಹಾಕಬೇಕಾಗತ್ತೆ, ಹಾಕಿರೋದಷ್ಟೇ ಅಲ್ವಾ. ಹಾಗಾಗಿ ನಾನು ಅವ್ರಿಗೆ 20 ರೂಪಾಯಿ ಕೊಡ್ತೀನಿ. ಒಂದು 15 ರೂಪಾಯಿ ಫಾಲ್ಗೆ ಹೋದ್ರೂ ನನಗೆ 15 ರೂಪಾಯಿ ಒಂದು ಸೀರೆಗೆ ನನಗೆ ಉಳಿದಿರುತ್ತೆ. ಯಾಕೆಂದರೆ ನಾನು ಸ್ಟಿಚ್ ಮಾಡೋದು ಕಡಿಮೆ, ಏನಿದ್ದರೂ ಕಟಿಂಗ್ ಮಾಡೋದು, ಸ್ಟೂಡೆಂಟ್ಸ್ನ ನೋಡ್ಕೊಳ್ಳೋದು, ಅವರಿಗೆ ಏನು ಅಷ್ಟೇ ಮೇಂಟೈನ್ ಮಾಡೋದಷ್ಟೇ ನನ್ನ ಕೆಲಸ. ಅಷ್ಟಾದ್ರೂ ನಾನು ಹೊಲ್ದಿಲ್ಲ ಅಂದರೂ ನಾನು ಈ ರೀತಿಯಾಗಿ ಸಂಪಾದನೆ ಮಾಡ್ಬೋದು. ಅದು ನಮ್ಮ ಕ್ರಿಯೇಟಿವಿಟಿ, ಯಾವ ರೀತಿ ನಮ್ಮ ಕೆಲಸ. ಸುಮ್ಮನೆ ಒಂದು ಮೂಲೇಲಿ ಕೂತ್ಕೊಂಡು ನನಗೆ ಬಟ್ಟೆನೇ ಬರ್ತಾಯಿಲ್ಲ, ನಾನು ಹೊಲಿಯೋದೇ ಇಲ್ಲ, ನನಗೆ ಬರೋದೇ ಇಲ್ಲ ಅಂತ ಕುತ್ಕೊಂಡಿರ ನಾವು ಏನು ಬರುತ್ತೆ ಅವತ್ತಿಗೆ, ಏನು ಕೆಲಸ ಇರುತ್ತೆ ಅವತ್ತಿಗೆ ಅದನ್ನು ರೆಡಿ ಮಾಡಬೇಕು. ಅರ್ಜೆಂಟಿಗೆ ಕೊಡೋದೊಂದು, ನೀವು ಎಷ್ಟೇ ಅರ್ಜೆಂಟ್ ಇದ್ರೂ ಕೊಡೋದು ಕಲಿಬೇಕು. ಇನ್ನೂ ಒಂದು ಏನಂದರೆ, ಈಗ ಅವರ ಸಾಲ ಕೊಡೋಕೆ ಹೋಗಬಾರ್ದು. ಸಾಲ ಕೊಟ್ವಿಯೋ ಖಂಡಿತ ನಮಗೆ ದುಡ್ಡೇ ಕೈಗೆ ಹತ್ತೋದಿಲ್ಲ. ಈ ಸಾಲ ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಒಳ್ಳೆ ನಂಬಿಕೆ ಇರೋರಾದರೆ ಒಂದು ವಾರ 15 ದಿವಸ ಆದ್ರೂ ಪರವಾಗಿಲ್ಲ ಕೊಡ್ತಾರೆ. ಕೆಲವಷ್ಟು ಜನ ಆ ಥರ ಇರೋದಿಲ್ಲ. ಅವ್ರು ಏನು ಮಾಡಿಬಿಡ್ತಾರೆ, ಈಗ ನಮ್ಮ ಹತ್ರ ದುಡ್ಡು ಕೊಡೋದಿದೆ ಅಂದಾಗ ನಮ್ಮ ಹತ್ರ ಬರೋದೇ ಬಿಟ್ಬಿಡ್ತಾರೆ. ಹಾಗಾಗಿ ಇಷ್ಟು ದುಡ್ಡಾಗತ್ತೆ. ಈಗ ನೀವು ಫಸ್ಟ್ ಏನು ಮಾಡಬೇಕಂದ್ರೆ, ಫಸ್ಟು ಟೈಲರಿಂಗ್ನ ನೀಟಾಗಿ ಕಲಿಬೇಕು. ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ನಾನು ಕಲ್ತಿದ್ದೀನಿ, ನಾನು ಬೇರೆಯವ್ರ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅನ್ನೋದು ನಿಮಗೆ ಫಸ್ಟ್ ಇರಬೇಕು. ಅದು ಇತ್ತು ಅಂದರೆ ಖಂಡಿತ ನೀವು ಈ ಕೆಲಸದಲ್ಲಿ ಮುಂದುವರಿಬೋದು. ಫಸ್ಟು ನೀವು ಎಲ್ಲ ಥರ ಅಂದರೆ ಏನು, ಮಾಮೂಲಿ ಒಂದು plain blouse, lining blouse, dress ಇಷ್ಟೇ ಕಲೀರಿ ಸಾಕು. ಜಾಸ್ತಿ ಆಗದೆ ಹೋದ್ರೂ ನಿಮ್ಮಿಂದ ಇಷ್ಟಾದ್ರೂ ನೀವು ಕಲ್ತಿದ್ರೆ ಖಂಡಿತ ಆರಾಮಾಗಿ 10,000 ಆದರೂ ಕೂಡ ನೀವು ಸಂಪಾದನೆ ಮಾಡ್ಬೋದು. ಯಾಕಂದರೆ ನಮ್ಮ ಕಡೆ ರೇಟು ತುಂಬಾ ಕಡಿಮೆ ಇದೆ, ಹಾಗಾಗಿ ನಂದು ಕಡಿಮೆ ಅಮೌಂಟ್ ಆಗುತ್ತೆ. ನಿಮ್ಮ ಕಡೆ ಜಾಸ್ತಿ ರೇಟ್ ಇತ್ತು ಅಂದರೆ ಒಂದೊಂದು ಕಡೆ ಎಲ್ಲ ಪ್ಲೇನ್ ಬ್ಲೌಸಿಗೆ 100 ರೂಪಾಯಿ ಮೇಲೆ ಇರ್ಬೋದೇನೋ ಅಂದ್ಕೊತೀನಿ. ಆ ಥರ ಇತ್ತು ಅಂದರೆ ಖಂಡಿತ ನಿಮಗೆ ನೀವು ತಿಂಗಳಲ್ಲಿ 50,000 ಮೇಲೆ ಕೂಡ ಸಂಪಾದನೆ ಮಾಡ್ಬೋದು. ಹೇಳ್ತೀನಲ್ಲ, ಫಸ್ಟು ಟೈಲರಿಂಗ್ನ ನೀಟಾಗಿ ಕಲ್ತ್ಕೊಂಡು ಕಲಿಬೇಕು. ಅವ್ರು ಹೇಳಿರೋ ಟೈಮಿಗೆ ಕರೆಕ್ಟಾಗಿ ಒಂದು ಗಂಟೆ ಒಂದು ದಿನ ಮುಂಚಿತ ಆದ್ರೂ ಅವ್ರು ಹೇಳಿರೋ ಟೈಮಿಗೆ ಬಟ್ಟೆ ರೆಡಿಯಾಗಿರಬೇಕು. ಆವಾಗ ನಮಗೆ ಕಸ್ಟಮರು ಜಾಸ್ತಿ ಆಗ್ತಾರೆ. ಸಾಲ ಕೊಡೋದಕ್ಕೆ ಹೋಗಬಾರ್ದು. ಸಾಲ ಕೊಟ್ಟರೆ ಅವರು ಖಂಡಿತ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಬರೋದೇ ಇಲ್ಲ. ಯಾಕಂದರೆ ನಮ್ಗೆ ದುಡ್ಡು ಕೊಡೋದಿರುತ್ತೆ ಅಲ್ಲ, ಅಷ್ಟಕ್ಕೆ ಅವರು ಸ್ಟಾಪ್ ಮಾಡಿಬಿಡ್ತಾರೆ. ಹಾಗಾಗಿ ಸಾಲ ಕೊಟ್ಟು ತುಂಬ ಜನ ಆಗಿದೆ ನನ್ನ ಹತ್ರನೂ.
ಈ ಥರ ಒಂದಲ್ಲ ಒಂದಿನ ಬರಲೇಬೇಕು. ಯಾಕೆಂದರೆ ಈಗ ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಈಗ ಮದುವೆ ಬ್ಲೌಸು ಅಥವಾ ಒಂದು ಡ್ರೆಸ್ ಇದೆಲ್ಲ ಹೊಲಿಬೇಕಂದ್ರೆ ನಾನೇ ಹೊಲಿಬೇಕು. ಇವತ್ತು ಬಂದಿಲ್ಲ ಅಂದರೆ ಇನ್ನೊಂದು ವರ್ಷಕ್ಕಾದರೂ ಖಂಡಿತ ಬಂದೇ ಬರ್ತಾರೆ. ಅದು ಎಲ್ಲೂ ಹೋಗೋದಿಲ್ಲ ದುಡ್ಡು. ಆದರೆ ಆ ತಕ್ಷಣಕ್ಕೆ ನಮಗೆ ದುಡ್ಡು ನಮ್ಮ ಕೈ ಸೇರಬೇಕು, ಆ ತಿಂಗಳಿಗೆ ಅದು ಜಮಾ ಆಗಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಸಾಲ ಕೊಡೋದಕ್ಕೆ ಹೋಗಬೇಡಿ. ಸಾಲ ಕೊಟ್ಟರೆ ನೆಕ್ಸ್ಟ್ ಟೈಮ್ ಅವ್ರು ನಿಮ್ಮ ಹತ್ರ ಬರೋದೇ ಇಲ್ಲ, ಆ ರೀತಿ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ನಾವು ಟೈಲರಿಂಗ್ ಕೆಲಸದಲ್ಲಿ ಒಂದು ಟೈಮ್ ಅನ್ನೋದನ್ನು ಫಿಕ್ಸ್ ಮಾಡ್ಕೋಬೇಕು. ಈಗ ರಾತ್ರಿ ಸಂಜೆ ಟೈಮ್, ರಾತ್ರಿ ಟೈಮ್ ಹೊಲಿತೀವೋ ಹಗಲೊತ್ತು ಹೊಲಿತೀವೋ, ಬಟ್ಟೆ ಹೇಗಿದೆ ಅನ್ನೋದ್ರ ಮೇಲೆ ನಾವು ಡೇಯಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಬೆಳಗ್ಗೆ ನೀವು ಏನಿಲ್ಲ ಅಂದರೂ 10 ಗಂಟೆಯಿಂದ ನೀವು ಕೆಲಸನ ಸ್ಟಾರ್ಟ್ ಮಾಡಬೇಕಾಗತ್ತೆ. 10 ಗಂಟೆಗೆ ನೀವು ಸ್ಟಾರ್ಟ್ ಮಾಡಿದ್ರೆ 1 ಗಂಟೆವರೆಗೂ ನೀವು ಸ್ಟಿಚ್ ಮಾಡಿದ್ರೆ ಆರಾಮಾಗಿ 4 ಬ್ಲೌಸ್ ಖಂಡಿತ ಆಗುತ್ತೆ. ಬೇಕಿದ್ದರೆ ನೋಡಿ, ನೀವು ನಾಳೆಯಿಂದ ನಾನು ಹೇಳಿರೋ ರೀತಿಯೇ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಕೂಡ 4 ಬ್ಲೌಸ್ನ ಸ್ಟಿಚ್ ಮಾಡ್ತೀರ. ಆನಂತರ ಊಟ, ನಮ್ಮದು ಪಾತ್ರೆ ತೊಳೆಯೋದು, ಒಗೆದಿರೋ ಬಟ್ಟೆ ತೆಗೆದು ಹಾಕೋದು, ಇವೆಲ್ಲ ಕೆಲಸ ಇದ್ದೇ ಇರ್ತವೆ. ಇದನ್ನೆಲ್ಲ ನೀವು 1 ಅವರ್ ಮುಗಿಸ್ಕೊಂಡು ಮತ್ತೆ 2 ಗಂಟೆಯಿಂದ ನೀವು ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಕುತ್ಕೊಂಡ್ರೆ ಖಂಡಿತ 5 ಗಂಟೆವರೆಗೂ ಸ್ಟಿಚ್ ಮಾಡ್ಬೋದು. ಆವಾಗ ನಮಗೆ 3 ಬ್ಲೌಸ್ ಆದ್ರೂ ಖಂಡಿತ ರೆಡಿಯಾಗಿರುತ್ತೆ. 7 ಬ್ಲೌಸು ಅಲ್ಲೇ ರೆಡಿ ಆಯಿತು. ರಾತ್ರಿ ಹೊತ್ತು ಏನೋ ಹೊಲಿಯೋದು ಬೇಕಾಗಿಲ್ಲ. ನಾವು ಹಗಲೊತ್ತಲ್ಲಿ 7 ಬ್ಲೌಸ್ ಹೊಲ್ದಿದ್ದೀವಿ ಅಂದರೆ ರಾತ್ರಿ ಹೊಲಿಯೋ ಅವಶ್ಯಕತೆ ಕೂಡ ಇರೋದಿಲ್ಲ. ಆ ಟೈಮಲ್ಲಿ ನೆಕ್ಸ್ಟ್ ಡೇಗೆ ನಾವು ಏನು ಸ್ಟಿಚ್ ಮಾಡ್ತೀವಿ ಅನ್ನೋದ್ರ ಮೇಲೆ ಕಟ್ ಮಾಡ್ಕೊಳ್ಳೋದು ಇರ್ತವೆ. ಇನ್ನೂ ಒಂದು ಏನಂದರೆ, ಇದು ಹೇಳಿದ್ನಲ್ಲ ನಾನು ಹುಕ್ಕು ಹಾಕೋದು ಅಂತ. ನಮ್ಮದ್ರಲ್ಲಂದರೆ ನಮ್ಮ ವರ್ಕರೇ ಹಾಕ್ಬಿಡ್ತಾರೆ. ಹಾಗಾಗಿ ನನಗೆ ಹುಕ್ಕುದು ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಒಂದು ಈಗ ನಾವು ಮನೇಲಿ ಈಗ ನಾನೇ ಸ್ಟಿಚ್ ಮಾಡಬೇಕು, ಅವರು ಇಲ್ಲದೇ ಇರೋ ಟೈಮಲ್ಲಾದರೆ ಏನಾಗುತ್ತೆ, ನಾನೇ ಹಾಕ್ಕೋಬೇಕಾಗತ್ತಲ್ಲ. ರಾತ್ರಿ ಟೈಮಲ್ಲಿ ನಾವು ಟಿವಿ ಗಿವಿ ನೋಡಿಕೊಂಡು ಒಂದು 8 ಗಂಟೆ ಅಡುಗೆ ಊಟ ಎಲ್ಲ ಆದಮೇಲೆ ಯಾವಾಗ ಫ್ರೀ ಕೂತ್ಕೊಂಡಿರ್ತೀವೋ, ನಾವು ಯಾವಾಗ ಟಿವಿ ನೋಡ್ತಿರ್ತೀವೋ ಆ ಟಿವಿ ನೋಡೋ ಟೈಮ್ನೇ ವೇಸ್ಟ್ ಮಾಡ್ದಿರ ನಾವು ಈ ರೀತಿ ಹುಕ್ಸ್ ಹಾಕೋದು, ನಾಳೆಗೆ ಯಾವುದನ್ನ ಕಟ್ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋದು ಮಾಡೋದ್ರೆ ನಮಗೆ ಖಂಡಿತ ನೆಕ್ಸ್ಟ್ ಡೇಗೆ ತುಂಬಾ ನಮಗೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಂದು ಈ ತಿಂಗಳದ್ದು ಎಷ್ಟು ದುಡ್ಡು ಜಮೆ ಆಗಿದೆ ಅಂತಂದರೆ 43,880 ರೂಪಾಯಿ ಆಗಿದೆ. ಇಷ್ಟು ಈ ತಿಂಗಳ ನನ್ನ ಪೇಮೆಂಟ್ ಆಗಿದೆ. ಅದು ಟೈಲರಿಂಗಲ್ಲಿ ಸಂಪಾದನೆ ಮಾಡಿರುವಂಥದ್ದು. ನಾನು ಕಸ್ಟಮರ್ಗೆ ಅಲ್ಲ, ಸಾರಿ, ನನ್ನ ವರ್ಕರ್ಗೆ ಕೂಡ ನಾನು ಸಪ್ರೇಟಾಗಿ ತಿಂಗಳಿಗೆ 6,000ರಿಂದ 7,000 ರೂಪಾಯಿ ತೆಗೆದಿಟ್ಬಿಟ್ಟಿರ್ತೀನಿ. ಅದನ್ನು ಬಿಟ್ಟು ನಾನು ಇಷ್ಟು ದುಡ್ಡನ್ನ ನಾನು ಈ ತಿಂಗಳಲ್ಲಿ ಖರ್ಚಿಗೆ ಇಟ್ಕೊತೀನಿ. ಈ ತಿಂಗಳದ್ದೆಲ್ಲ ಮುಂದಿನ ತಿಂಗಳವರೆಗೂ ತೆಗೆಯೋದೇ ಇಲ್ಲ. ಈ ರೀತಿ ಮಾಡೋದ್ರಿಂದ ನನಗೆ ದುಡ್ಡು ಎಷ್ಟು ಆಗುತ್ತೆ ಅನ್ನೋದು ಐಡಿಯಾ ಇರುತ್ತೆ ಫ್ರೆಂಡ್ಸ್. ನಿಮಗೂ ಕೂಡ ಈ ಟಿಪ್ಸು, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.